Hi parents, welcome back to Motherhood Kannada YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಎಂಡ್ ತನಕ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು 6ರಿಂದ 9 ತಿಂಗಳ ಮಕ್ಕಳಿಗೆ ರಾಗಿ ಸರಿಗೆ ಏನೇನೆಲ್ಲ ಮಿಕ್ಸ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು 10 ಕಾಳು ಮೆಣಸನ್ನ ತೊಗೊಂಡಿದ್ದೀನಿ, 15 ಬಾದಾಮಿ, 15 ಪಿಸ್ತಾ, ಹಾಗೆ 5 ಗೋಡಂಬಿನ ತೊಗೊಂಡಿದ್ದೀನಿ. 1 ಬೌಲಲ್ಲಿ ಗೋಧಿನ ತೊಗೊಂಡಿದ್ದೀನಿ, ಹಾಗೆ 1 ಬೌಲ್ ಅಳತೆಯಲ್ಲಿ ರಾಗಿನ ತೊಗೊಂಡಿದ್ದೀನಿ. ಅದು ರಾಗಿನ ನಾನು 1 kg ತೊಗೊಂಡಿದ್ದೀನಿ, ವೀಡಿಯೋಗೆ ಮಾತ್ರ ಕಪ್ಪಲ್ಲಿ ತೋರಿಸಿದ್ದೀನಿ ಅಷ್ಟೇ. ಹಾಗೆ ಒಂದು ಬೌಲಲ್ಲಿ ಅಕ್ಕಿನ ತೊಗೊಂಡಿದ್ದೀನಿ, ಹಾಗೆ ಒಂದು 3 ಇಲ್ಲ 4 ಟೇಬಲ್ ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಸೊ ನಾನಿವಾಗ ಇದನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಮಾಡ್ತಿರೋದು 1 kg ರಾಗಿಗೆ ಅಳತೆನ ತೋರಿಸ್ಕೊಡ್ತಾ ಇದ್ದೀನಿ ನಾನು. ನೀವು 2 kg ರಾಗಿಗೆ ತೊಗೊತಿದ್ದೀರಾ ಅಂತಂದರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಡಬಲ್ ಮಾಡ್ಕೋಬೇಕಾಗುತ್ತೆ. ನಾನು ಈ ರಾಗಿನ ಹಳೆ ರಾಗಿ ತೊಗೊಂಡಿದ್ದೀನಿ. ಆಲ್ರೆಡಿ ಇದನ್ನು ನಾನು ಮಿಲ್ಲಲ್ಲಿ ಕ್ಲೀನ್ ಮಾಡಿಸಿ, ನಾನು ಒಂದ್ಸಲ ಕ್ಲೀನ್ ಮಾಡಿ ರಾಗಿನ ತೊಗೊಂಡಿದ್ದೀನಿ. ಸೊ ನೀವು ಮಕ್ಕಳಿಗೆ ಕೊಡ್ತಿದ್ದೀರಲ್ಲ, ಸೊ ಅದಕ್ಕಂತಲೇ ಅಟ್ಲೀಸ್ಟ್ ಅಂದ್ರೂ 2ರಿಂದ 3 ಸಲ ಅದು ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಇದನ್ನು. ಸೊ 2ರಿಂದ 3 ಸಲ ವಾಶ್ ಮಾಡ್ಕೊಂಡ್ರಿ ಅಂತಂದರೆ ಅದರಲ್ಲಿರೋ ಜೊಳ್ಳಂಶ ಎಲ್ಲ ಮೇಲೆ ಬಂದು ರಾಗಿ, ಗಟ್ಟಿ ರಾಗಿ ಮಾತ್ರ ತಳದಲ್ಲಿ ನಿಂತ್ಕೊಳ್ಳುತ್ತೆ. ಸೊ ಅದನ್ನು ಮಾತ್ರ ಮಕ್ಕಳಿಗೆ ಕೊಡಬೇಕು ನಾವು. ಆ ಥರ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ಮೇಲೆ ಸೊ ಒಂದ್ಸರಿ ಚೆಕ್ ಮಾಡ್ಕೋಬೇಕು, ಅದರಲ್ಲಿ ಏನಾನ ಸಿಪ್ಪೆ ಗಿಪ್ಪೆ ಏನಾನ ಉಳಿದಿದೆಯಾ ಅಂತ ಹೇಳ್ಬಿಟ್ಟು. ಸೊ ಆ ಥರ ಏನಾನ ಕಾಣಿಸ್ತು ಅಂತಂದರೆ ಮತ್ತೊಂದು ಸರಿ ನೀವು ವಾಶ್ ಮಾಡ್ಕೋಬೇಕು. ಚೆನ್ನಾಗಿ ವಾಶ್ ಮಾಡ್ಕೊಂಡ ನಂತರ ನೀವು ಈ ಥರ ಮನೆಯಲ್ಲಿ ಒಂದು ವೇಲನ್ನು ತೊಗೋಬೇಕಾಗುತ್ತೆ. ತೆಳ್ಳನೆ ವೇಲನ್ನು ತೊಗೊಂಡು 2 ಪದ್ರ ಇಲ್ಲ 3 ಪದ್ರ ಹಾಸಿ ಅದ್ರ ಮೇಲೆ ಚೆನ್ನಾಗಿ ರಾಗಿನ ತೆಳ್ಳಗೆ ಹಾಸಿ ಒಣಗಿಸ್ಬೇಕಾಗುತ್ತೆ. ಸೊ ಮಕ್ಕಳಿಗೆ ನಾವು ರಾಗಿ ಸರಿನ ಮಾಡ್ತಿದ್ದೀವಿ ಅಂತಂದರೆ ಬಿಸಿಲಲ್ಲಿ ರಾಗಿನ ಒಣಗಿಸ್ಬಾರ್ದು. ಸೊ ನೆರಳಲ್ಲಿ ಮನೆಯಲ್ಲಿ ಮಾತ್ರ ರಾಗಿನ ಒಣಗಿಸ್ಬೇಕು ನಾವು. ಸೊ ಈ ಥರ ಮನೆಯಲ್ಲಿ ನೀವು 3 ದಿನ ಚೆನ್ನಾಗಿ ಒಣಗಿಸಿದ್ರಿ ಅಂತಂದರೆ ರಾಗಿ ಚೆನ್ನಾಗಿ ಒಣಗುತ್ತೆ. ಆ ನಂತರ ನೀವು ಒಂದು ಕಾಲು ಗಂಟೆ ಅಥವಾ ಒಂದು 5 ನಿಮಿಷದಷ್ಟು ಸ್ವಲ್ಪ ಅಷ್ಟು ನೀವು ಬಿಸಿಲಿಗೆ ಹಾಕ್ಕೋಬೋದು. ಏನಾನ ರಾಗಿಯಲ್ಲಿ ತೇವಾಂಶ ಇದೆ ಅಂತ ಹೇಳಿದ್ರೆ. ಸೊ ಇಲ್ಲ ಅಂತಂದರೆ ಕ್ಲೀನಾಗಿ ಒಣಗಿದೆ ಅಂತಂದರೆ ಸೊ ನೋ ಪ್ರಾಬ್ಲಮ್. ಅದೇ ರೀತಿ ಕ್ಲೀನಾಗಿ ಒಂದು ಬಟ್ಟೆಯಲ್ಲಿ ಒರೆಸಿದಾದಮೇಲೆ ನೀವು ರಾಗಿನ ಮಿಲ್ಗೆ ಹಾಕ್ಸ್ಕೊಬರ್ಬೋದು. ಸೊ ಬಿಸಿಲಿಗೆ ಹಾಕೋ ಅಗತ್ಯ ಇರೋದಿಲ್ಲ. ಸೊ ನೋಡಿದ್ರಲ್ಲ, ಇದು 3 ದಿನದ ನಂತರ ರಾಗಿ ಒಣಗಿರೋದು. ಸೊ ನಾನು ನೆರಳಲ್ಲಿ ಮಾತ್ರ ಒಣಗಿಸಿದ್ದೀನಿ ಇದನ್ನು. ಸೊ ಇದಾದಮೇಲೆ ನಾನು ಇದಕ್ಕೂ ಕೂಡ ಗೋಧಿ ಮತ್ತು ಅಕ್ಕಿನ ತೊಗೊಂಡಿದ್ದೀನಲ್ಲ, ಸೊ ಅದನ್ನು ಕೂಡ ಚೆನ್ನಾಗಿ ಕ್ಲೀನ್ ಮಾಡಿ ನಾನು ನೀರಲ್ಲಿ ನೆನೆಸಿ ಒಣಗಿಸಿ ತೊಗೊಂಡಿದ್ದೀನಿ. ಸೊ ನೀವು ಕೂಡ ಇದನ್ನು ವಾಶ್ ಮಾಡಿನೇ ತೊಗೋಬೇಕು. ಮಕ್ಕಳು ಕೊಡ್ತಿದ್ದೀವಲ್ಲ, ಸೊ ಎಲ್ಲನೂ ಇಂಪಾರ್ಟೆಂಟಾಗಿ ನಾವು ಗಮನ ಇಟ್ಟು ಮಾಡಬೇಕಾಗುತ್ತೆ.
ಈಗ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ, ಅದನ್ನು ಕಾಯಕ್ಕಂತ ಇಟ್ಟಿದ್ದೀನಿ. ಸೊ ಅದಕ್ಕಾದ ನಂತರ ನಾವೆಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಲ್ಲ, ಅದನ್ನೆಲ್ಲ ಸ್ವಲ್ಪ ಉಗುರು ಬೆಚ್ಚಗೆ ಮಾಡ್ಕೋಬೇಕು, ಅಂದರೆ ಸ್ವಲ್ಪ ಹುರ್ಕೋಬೇಕು. ಯಾಕಂತಂದರೆ ಮಕ್ಕಳಿಗೆ ಅದೇ ರೀತಿ ಡೈರೆಕ್ಟಾಗಿ ಕೊಡಬಾರ್ದು, ಡೈಜೆಷನ್ ಆಗೋದಿಲ್ಲ ಅಂತ ಹೇಳಿಬಿಟ್ಟು. ಸೊ ಎಲ್ಲನೂ ಈಗ ನಾನು ಮೆಂತ್ಯನ ಸ್ವಲ್ಪ ಘಮ ಘಮ ಆಗೋ ಥರ, ಅಂದರೆ ಕಲರ್ ಚೇಂಜ್ ಆಗುತ್ತೆ, ತುಂಬ ಉರಿಬಾರ್ದು. ಸೊ ಕಲರ್ ಚೇಂಜ್ ಆಗಿ ಅದು ಸ್ವಲ್ಪ ಸ್ಮೆಲ್ ಬರುತ್ತೆ. ಆ ತನಕ ನಾವು ಏನೇನು ತೊಗೊಂಡಿದ್ದೀವಿ ಅದನ್ನೆಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಜೀರಿಗೆ, ಮೆಂತ್ಯ ಮತ್ತು ಪಿಸ್ತಾ, ಬಾದಾಮಿ ಏನೇನು ತೊಗೊಂಡಿದ್ದೀನೋ ಅದನ್ನೆಲ್ಲನೂ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಘಮ ಸ್ಮೆಲ್ ಬರೋ ತನಕ ಹುರ್ಕೊಂಡ್ರೆ ಸಾಕು, ತುಂಬ ಡೀಪಾಗಿ ಹುರಿಯೋದೇನು ಅಗತ್ಯ ಇರೋದಿಲ್ಲ. ಡ್ರೈ ಫ್ರೂಟ್ಸಲ್ಲಿ ನಾನು ಬಾದಾಮಿ, ಗೋಡಂಬಿ ಮತ್ತು ಪಿಸ್ತಾನ ತೊಗೊಂಡಿದ್ದೀನಿ. ಸೊ ಅದರಲ್ಲೂ ಗೋಡಂಬಿನ ನಾನು 5 ಅಷ್ಟೇ ತೊಗೊಂಡಿದ್ದೀನಿ, ಯಾಕಂತ ಹೇಳಿದ್ರೆ ಮಗುಗೆ ಮಂದ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ನಾನು ಈ ಮೂರಷ್ಟು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿದ್ದೀನಿ. ಏಕೆ ಅಂತಂದರೆ ಮಗುಗೆ ಫಸ್ಟ್ ಸ್ಟಾರ್ಟಿಂಗ್ ಕೊಡ್ತಿದ್ದೀವಿ ಅಂತ ಹೇಳಿದ್ರೆ ಸೊ ಕಮ್ಮಿ ಕಮ್ಮಿಯಾಗಿ ಕ್ವಾಂಟಿಟಿ ಕೊಡ್ತಾ ಜಾಸ್ತಿ ಮಾಡ್ಕೋಬೋದು. ಸೊ ನಾನು ಇದರಲ್ಲಿ 6 to 9 months ಬೇಬಿಯ ಫುಡ್ ರಾಗಿ ಸರಿನ ಅಷ್ಟೇ ತೋರಿಸ್ತಿರೋದು. ಸೊ 9 ಮಂತ್ಸ್ ಆದಮೇಲೆ ಎಲ್ಲ ಕಾಳನ್ನ ನೀವು ಇನ್ಕ್ಲೂಡ್ ಮಾಡ್ಬೋದು. ಸೊ ನಾನು ನನ್ನ ಮಗಳಿಗೆ 6 to 9 ಮಂತ್ಸಲ್ಲಿ ಇಷ್ಟಷ್ಟೇ ಆ್ಯಡ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಮಗುವಿನ ಡೈಜೆಸ್ಟಿವ್ ಸಿಸ್ಟಮ್ ಸ್ಟಿಲ್ ಇನ್ನೂ ಇಂಪ್ರೂವ್ ಆಗ್ತಿರುತ್ತೆ. ಸೊ ಒಂದೇ ಸಲ ಮಗುವಿನ ಕಿಡ್ನಿ ಮೇಲೆ ಒಂದೇ ಸಲ ಲೋಡ್ ಕೊಡಬಾರ್ದು. ಸೊ ಎಲ್ಲ ಮಕ್ಕಳು ಒಂದೇ ಥರ ಇರೋದಿಲ್ಲ. ಸೊ ಎಲ್ಲ ಮಕ್ಕಳು ಡಿಫ್ರೆಂಟ್ ಡಿಫ್ರೆಂಟಾಗಿರ್ತಾರೆ. ಸೊ ಒಂದು ಮಕ್ಕಳು ಡೈಜೆಸ್ಟ್ ಮಾಡ್ಕೊತಾರೆ, ಇನ್ನೊಂದೊಂದು ಮಕ್ಕಳು ಡೈಜೆಷನ್ ಮಾಡ್ಕೊಳೋದಿಲ್ಲ. ಸೊ ಅದಕ್ಕೆ ನಾನು ಇಷ್ಟಷ್ಟೇ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ವಿತ್ ಕಾಳುಗಳನ್ನ ಬೇಕು ಅಂತಂದರೆ ಸೊ ನಾನು ನೆಕ್ಸ್ಟಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಆಫ್ಟರ್ 9 ಮಂತ್ಸಲ್ಲಿ ನಾನು ರಾಗಿ ಸರಿಗೆ ಏನೇನೆಲ್ಲ ಆ್ಯಡ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಇವಾಗ ನಾನು ಗೋಧಿನೂ ಸತ ಹುರ್ಕೋತಾ ಇದ್ದೀನಿ. ಗೋಧಿ ಮತ್ತು ಅಕ್ಕಿನೂ ಸ್ವಲ್ಪ ಚೆನ್ನಾಗಿ ಸ್ಮೆಲ್ ಬರೋ ಹಾಗೆ ಹುರ್ಕೋಬೇಕು. ಸೊ ಸ್ಮೆಲ್ ಬರ್ತಿದ್ದಂಗೆ ನಿಮಗೆ ಗೊತ್ತಾಗಿರುತ್ತೆ, ಸೊ ಆರಾಮ್ ಚೆನ್ನಾಗಿ ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು. ಅಷ್ಟು ತನಕ ಹುರ್ಕೊಂಡ್ರೆ ಸಾಕು ಎಲ್ಲನೂ. ಸೊ ಯಾವುದೇ ನೀವು ಮಗುಗೆ ಕೊಡ್ತೀನಿ ಅಂತಂದರೂ ವಿತೌಟ್ ಫ್ರೈ ಕೊಡಲೇಬಾರ್ದು, ಮಗುಗೆ ಡೈಜೆಷನ್ ಆಗೋದಿಲ್ಲ. ಸೊ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನಾ. ಇದನ್ನು ಮಿಕ್ಸ್ ಮಾಡಿದ್ಮೇಲೆ ಇದನ್ನು ನೀವು ಮಿಲ್ಲಲ್ಲಿ ಹಾಕಿ ಗ್ರೈಂಡ್ ಮಾಡಿಸ್ಕೊಂಡು ಬರಬೇಕಾಗುತ್ತೆ. ಏಕೆಂದರೆ ಚೆನ್ನಾಗಿ ಫೈನ್ ಪೌಡರ್ ಆಗಬೇಕು, ತರಿ ತರಿ ಇರಬಾರ್ದು, ಮಗುಗೆ ಕೊಡ್ತಿದ್ದೀವಲ್ಲ, ಸೊ ಅದಕ್ಕಂತಲೇ. ಸೊ ಇದನ್ನು ಚೆನ್ನಾಗಿ ನಾವು ಮಿಲ್ಲಲ್ಲಿ ಹಾಕಿಸ್ಕೊಂಡು ಬಂದಮೇಲೆ ಈ ಥರ ಒಂದು ಬೌಲಿಗೆ ಬಟ್ಟೆನ ತೊಗೊಂಡು, ವೇಲಿರುತ್ತಲ್ಲ ಅದು ತೆಳ್ಳಗೆ ಇರುತ್ತೆ, ಸೊ ಆ ಥರ ಬಟ್ಟೆನ ತೊಗೊಂಡು ಅದಕ್ಕೆ ರ್ಯಾಪ್ ಮಾಡಿ ಈ ಥರ ರಾಗಿ ಹಿಟ್ಟನ್ನು ಜರಡಿ ಹಿಡಿಬೇಕಾಗುತ್ತೆ. ನಾರ್ಮಲ್ ಜರಡಿಯಲ್ಲಿ ಜರಡಿ ಹಿಡಿಬಾರ್ದು, ಅದಂತಂದರೆ ಮಗುಗೆ ಹೊಟ್ಟೆ ನೋವು ಬರುತ್ತೆ, ಅದರಲ್ಲಿ ಹೊಟ್ಟಿರುತ್ತಲ್ಲ, ಅದಕ್ಕಂತಲೇ ಈ ಥರ ಚೆನ್ನಾಗಿ ನೀವು ಜರಡಿ ಹಿಡಿದ್ರೆ ಅದರಲ್ಲಿ ಮೇಲೆ ಪೌಡರ್ ಏನಾಗುತ್ತೆ, ತರಿ ತರಿ ಇರೋದು, ಅದು ಸಿಪ್ಪೆ ಆಗಲಿ ಕಲ್ಲಾಗಲಿ ಏನಾರ ಉಳಿದ್ರೆ ಅದು ಮೇಲೆ ಉಳಿದು ಬಿಡುತ್ತೆ. ಫೈನ್ ಪೌಡರ್ ಅಷ್ಟೇ ಒಳಗಡೆ ಬರುತ್ತೆ. ಸೊ ಆ ಫೈನ್ ಪೌಡರ್ನ ಮಾತ್ರ ನಾವು ಮಗುವಿಗೆ ಕಂಪಲ್ಸರಿಯಾಗಿ ಕೊಡಬೇಕಾಗತ್ತೆ. ಎಲ್ಲಿ ತನಕ ಈ ಥರ ಜರಡಿ ಹಿಡಿಬೇಕು ಅಂದರೆ ಸ್ಟಿಲ್ 1 ಇಯರ್ ಇಲ್ಲ 1.5 ಇಯರ್ ತನಕ ನಾವು ಕಂಪಲ್ಸರಿಯಾಗಿ ಈ ಥರ ವೇಲಲ್ಲಿ ಜರಡಿ ಹಿಡಿದು ಮಗುವಿಗೆ ಕೊಡಬೇಕಾಗುತ್ತೆ. ಇಲ್ಲ ಅಂತಂದರೆ ಮಗುವಿಗೆ ಹೊಟ್ಟೆ ನೋವು ಕಾಣಿಸ್ಕೊಳೋ ಸಾಧ್ಯತೆ ತುಂಬಾ ತುಂಬ ಇರುತ್ತೆ. ಏಕೆ ಅಂತಂದರೆ ಮಕ್ಕಳು ಆ ಹೊಟ್ಟೆನ ಡೈಜೆಷನ್ ಮಾಡ್ಕೊಳೋಕ್ಕಾಗೋದಿಲ್ಲ, ಅದು ಗಟ್ಟಿ ಪದಾರ್ಥ ಆಗಿರುತ್ತಲ್ಲ. ಸೊ ಅದಕ್ಕೇ ನಾನು ಈ ಥರ ಮಾಡ್ತಿದ್ದನ್ನು ಸೊ ಮೇಲಿಂದೆಲ್ಲನೂ ರಿಮೂವ್ ಮಾಡಿರಬೇಕು. ಒಳಗಡೆ ಇರೋ ಫೈನ್ ಪೌಡರ್ ಮಾತ್ರನೇ ನೀವು ಮಗುವಿಗೆ ಕೊಡಬೇಕಾಗತ್ತೆ. ಇದನ್ನು ನೀವು ಅಟ್ಲೀಸ್ಟ್ ಒಂದು 15 ಡೇಸ್ 1 ಮಂತ್ ಸ್ಟೋರ್ ಮಾಡೋ ಅಷ್ಟು ಮಾತ್ರ ಮಾಡ್ಕೊಳ್ಳಿ, ಜಾಸ್ತಿ ಮಾಡ್ಕೋಬೇಡಿ. ಸೊ ನೋಡಿದ್ರಲ್ಲ, ಇದು ಇವತ್ತಿನ complete video. So 6 to 9 months ಬೇಬಿಗೆ ರಾಗಿ ಸರಿಗೆ ನಾನು ಏನೇನೆಲ್ಲ ಹಾಕ್ತೀನಿ ಅಂತ ಅಂದ್ಬಿಟ್ಟು. ಸೊ ಇದೇ ಥರ ಇನ್ನೂ ಹೆಚ್ಚಿನ ವೀಡಿಯೋದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.